ರೀ, ಹಬ್ಬಕ್ಕೆ ಬೇಕಾಗಿರೋ ಸಂತಿ ಸಾಮಾನಿಂದೆಲ್ಲ ಪಟ್ಟಿ ಬರ್ದಿರಾ ಏನಿಲ್ಲ?
ಹ್ಞೂ, ಬರ್ದಿಟ್ಟಿನಿ ಶಶಿ. ಆದ್ರೆ ನೀನೇನು ಹೋಗೋಕ್ ಹೋಗ್ಬೇಡ. ನಾನಲ್ಲಿ ಆಳಿ ಕಳಿಸ್ತೀನಿ. ಪಟ್ಟಿನೂ ಬರ್ದಿಟ್ಟಿನಲ್ಲ, ಅದನ್ನೇ ಕೊಟ್ಟು ಕಳಿಸ್ತೀನಿ, ತಗೊಂಬರ್ತಾನೆ. ಇಲ್ಲಾಂದ್ರೆ ನಾನೇ ಹೋಗಿ ತಗೊಂಬರ್ತೀನಿ, ನೀನೇನು ಹೋಗೋದು ಬೇಡ, ಸುಮ್ಮನಿರು.
ಏ ಇಲ್ರಿಪ್ಪ, ನಾನೇ ಹೋಗಿ ಬರ್ತೀನಿ. ಅದು ಸುಮಕ್ಕ ಮತ್ತೆ ಸುಶಿ ಬರ್ತೀನಿ ಅಂತ ಹೇಳ್ಯಾರ. ಅವರು ತಗೊಳ್ಬೇಕಲ್ಲ ಎಲ್ಲ ಸಾಮಾನು. ಅವ್ರು ಬರ್ತೀನಿ ಅಂತ ಹೇಳ್ಯಾರ, ನಾನು ಹೋಗಿ ಬರ್ತೀನಿ ಅವ್ರ ಜೊತೆನೆ. ಆಳೆ ಕಳಿಸ್ತೀನಿ ಅಂತೀರಲ್ಲ, ಅವ್ರು ಪ್ರತಿಯೊಂದು ನೋಡಿ ಮಾಡಿ ಚಲೋ ತರ್ಬೇಕಲ್ಲ. ಎಂತಂದ್ರೆ ಇಲ್ಲ, ನಾನೇ ಹೋಗಿ ಬರ್ತೀನಿ, ಸುಮ್ಮನೆ.
ಸರಿ ಆತು, ಹಂಗಿದ್ರೆ ನಮ್ಮ ಗಾಡಿ ಒಳಗೆ ಹೋಗಿ ಬರ್ರಿ. ಸುಮ್ಮನೆ ಕಾರ್ ಗಾಡಿ ಒಳಗೆ ಹೋಗಿ ಬಂದ್ರೆ ನೀವೆಲ್ಲ ಸಂತಿ ಮಾಡಿದ್ದೆಲ್ಲ ಆರಾಮಾಗಿ ಇಟ್ಕೊಂಡು ನೀವು ಆರಾಮಾಗಿ ಕುತ್ಕೊಂಡ್ ಬರ್ಬೋದು.
ಹ್ಞೂ ಸರಿ ಆತು, ಹಂಗೆ ಮಾಡ್ತೀನಿ ತಗೋರಿ. ಅವ್ರಿಗೆ ಹೇಳ್ತೀನಿ ನಮ್ಮ ಕಾರ್ಗಡೆಲ್ಲ ಹೋಗಿ ಬರೋಣ ಅಂತೇಳಿ. ನೋಡಿ ಮಾಡಿ ತಗೊಂಬರವ ನೀನೆ. ಹ್ಞೂ ರೀ, ನಾನು ನೋಡಿ ಮಾಡಿ ತಗೊಂಬರ್ತೀನಿ ತಗೊಳ್ರಿ. ಈ ಹಬ್ಬದ ಸಮಯ ಬೇರೆ, ಕಂಡಾಪಟ್ಟಿ ತುಟ್ಟಿ ಇರ್ತದ ನೋಡ್ರಿ ಎಲ್ಲಾನು. ಹ್ಞೂ ನಾವ ಮತ್ತೆ ಬೆಳೆದವರಿಗೆ ತಂದವರಿಗೆಲ್ಲ ಮತ್ತೆ ಇವಾಗ ಸ್ವಲ್ಪ ಲಾಭ, ಇಲ್ಲಾಂದ್ರೆ ಅವ್ರಿಗೆ ಯಾವಾಗ ಲಾಭ ಆಗ್ಬೇಕಾಗಿತ್ತು ಹೇಳು. ಹ್ಞೂ, ಅದು ನಿಜಾನೇ ನೋಡ್ರಿ. ಅಲ್ಲ, ನನ್ನ ಮೊಮ್ಮಕ್ಳಿಗೆ ಇವತ್ತು ಶಾಲೆ ರಜೆ ಇಲ್ಲೇನು? ಇಲ್ರಿ ಅತ್ತಾರೆ, ಆ ಗೌರಿ ಹಬ್ಬಕ್ಕೆ ಕೊಟ್ಟಿಲ್ಲ. ನಾಳೆ ಗಣೇಶನ ಹಬ್ಬಕ್ಕೆ ಒಂದು ಕೊಟ್ಟ ರಜಾ. ಆಮೇಲೆ ಭಾನುವಾರ ಅಲ್ಲ ನಾಡಿದ್ದು, ಅವಾಗ ರಜೆ ಇರ್ತತಿ. ಹ್ಞೂ, ಮತ್ತೆ ಇದು ಗಣೇಶ ಹಬ್ಬ ಅಂದ್ರೆ ಗಂಡ್ಮಕ್ಳ ಹಬ್ಬನೇ, ಮತ್ತೆ ಅವರೇ ಮುಂದೆ ನಿಂತ್ಕೊಂಡು ತಂದು ಮಾಡಿ ಎಲ್ಲ ಪೂಜೆ ಮಾಡ್ಬೇಕು. ಅದಲ್ಲದೆ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದ್ರೆ ನನ್ನ ಮೊಮ್ಮಕ್ಕಳೆಲ್ಲ ಅವ್ರು ಇರ್ಲೇಬೇಕವ. ಹ್ಞೂ, ನಾಳೆ ಶಾಲೆ ರಜೆ ಆಯ್ತಲ್ಲ, ಇರ್ತಾರೆ ಮನೇಲೆ. ಅವ್ರನ್ನು ಮತ್ತೆ ಇವ್ರನ್ನು ಎಲ್ರನ್ನೂ ಕಳ್ಸೋಣಂತೆ ಗಣೇಶ ತರಕ್ಕೆ. ಸರಿ ಆಯ್ತು, ಹುಷಾರಾಗಿ ನೋಡಿ ಮಾಡಿ ತಗೊಂಬಾ. ಮತ್ತೆ ನಿನ್ ಗೆಳತಿಯರು ಇಲ್ಲಿ ಬರ್ತಾರ ಅಥವಾ ನೀನು ಅಲ್ಲಿ ಹೋಗ್ತೀಯಾ? ಇಲ್ಲೇ ಬರ್ತೀನಿ ಅಂತ ಹೇಳಿದ್ರು. ನೀವು ಹೊರಗಡೆ ನೇರು ಸುಶೀಲಕ್ಕ, ಬರ್ತೀವಿ ಇಲ್ಲಿಂದಾನೆ ಹಂಗೆ ಹೋಗೋಣ ಅಂತ ಹೇಳ್ಯಾರ. ಇನ್ನೊಂದು ಅರ್ಧ ಗಂಟೆ ಬರ್ತಾರೆ, ಅಷ್ಟೊತ್ತಿಗೆ ನಾನು ಹೋಗಿ ತಯಾರಾಗಿ ನಿಂತ್ಕೊಂತೀನಿ ಹೊರಗೆ. ಹೌದಾ, ಸರಿ ಸರಿ.
ಸರಿ ಆತು, ನಾ ಕಾರ್ ತೆಗೆ ಕೇಳ್ತೀನಿ, ನೀ ತಯಾರಾಗೋಗು. ಸುಶಿ, ಹಂಗೆ ನನಗೊಂದ್ರೆ ಟೋಪಿ ತಗೊಂಬ ಬರ್ಬೇಕಾದ್ರೆ.
ಹಂಗೆ ಹುಡುಗರಿಗೂ ತುಂಬ ಆ ಟೋಪಿ ಮತ್ತೆ ಶೆಲ್ಲೆ ಎರಡು. ಹ್ಞೂ ಸರಿ ಅತ್ತಿ, ಮೂವರಿಗೂ ತಂದ್ಬಿಡ್ತೀನಿ ಎಲ್ಲಾನು. ನಿಮಗೆ ಚಾ ಏನಾದರೂ ಮಾಡ್ಕೊಡ್ಲಾತ್ತೀರ? ನಂಗ ಚಾ ಬೇಡವ, ಸ್ವಲ್ಪ ಕಾಫಿ ಮಾಡ್ಕೊಡ್ತೀಯ ನೋಡು. ಯಾಕೋ ಇವತ್ತು ಕಾಫಿ ಕುಡಿಬೇಕು ಅನಿಸ್ತೈತೆ ಭಾಳ ನಂಗೆ. ಸರಿ ಆತತಿ, ನಾ ಕಾಫಿ ಮಾಡ್ಕೊಟ್ಟು ನಿಮಗೆ ತಯಾರಾಗಕ್ಕೆ ಹೋಗ್ತೀನಿ. ನಿಮ್ಗೆ ಏನಾದ್ರು ಕಾಫಿ ಬೇಕೇನ್ರಿ ಹೇಳ್ರಿ, ನಿಮಗೂ ಸೇರ್ಸಿ ಮಾಡ್ಬಿಡ್ತೀನಿ.
ಕಾಫಿ ಜಾಸ್ತಿ ಕುಡಿಬೇಕು ಅನ್ಸಲ್ಲ, ಚೂರ್ ಕುಡಿತೀನಿ, ಚೂರ್ ಮಾಡಷ್ಟೇ.
ಹ್ಞೂ ಸರಿ ಆಯ್ತು. ಏನ್ ಸುಶೀಲಕ್ಕ, ಜನ ಜಾಸ್ತಿ ಆಗ್ಬಿಟ್ಟೈತಿ ಇಲ್ಲಿ. ಹ್ಞೂ ಮತ್ತೆ ಹಬ್ಬದಾಗ ಮತ್ತೆ ಹೂ ಹಣ್ಣು ಕಾಯಿ ಎಲ್ಲ ತಗೊಳೋರು ಕಂಡಾಪಟ್ಟಿ ಜನ ಬರ್ತಾರೆ. ಮತ್ತೆ ಎಲ್ಲರೂ ಕಾಲ್ದ ಜಾಗ ನೋಡಿ ಸುಶೀಲಕ್ಕ, ಹಂಗ ಜನ ತುಂಬ್ಕೊಂಡ್ಬಿಟ್ಟೈತಿ. ಮತ್ತೆ ಹಬ್ಬ ಅಂದ್ರೆ ಸುಮ್ಮನೆ ಹಾಕತ್ತೇನವ, ಹಂಗೆ ಮತ್ತೆ ತುಂಬಿರ್ತದ ಜನ ಎಲ್ಲ ಕಡೆನೂ. ಹ್ಞೂ ಸುಶೀಲಕ್ಕ. ಏ ಸುಮಕ್ಕ, ಅಲ್ಲೇ ಕೂತ್ಕೊಂಡು ಬಾ ಈ ಕಡೆ. ಇಲ್ಲ, ಆ ಕಡೆ ಬಾಳೆಹಣ್ಣು ನೋಡ್ತಾ ಇದ್ದೆ, ಚೆನ್ನಾಗಿದೆ ಅನಿಸ್ತಾ ಐತಿ, ಸ್ವಲ್ಪ ನೋಡ್ಕೊಂಡ್ ಬರ್ತೀನಿ ಇರು, ನೀವು ಅಲ್ಲಿ ಹೂ ತಗೊಂತೀರಿ. ಹೌದಾ, ನೋಡ್ ಸುಮಕ್ಕ, ಅಲ್ಲೇನಾದ್ರು ಚೆನ್ನಾಗಿತ್ತು ಅಂದ್ರೆ ನಾನು ಅಲ್ಲೇ ಬಂದು ತಗೊಂತೀನಿ. ಹ್ಞೂ ಸರಿ ನಡೀಲಿ, ಹೂ ನೋಡಕ್ ಚೆನ್ನಾಗಿ ಕಾಣಕ್ ಕುಂತಾವು. ಅದು ಗಣೇಶನ ಮುಂದೆ ಅಲಂಕಾರ ಮಾಡಕ್ಕೆ ಕೇಳೋಣ ನೋಡಿ ಎಷ್ಟಂತ.
ಕಂಡಬಟ್ಟಿ ತುಟ್ಟಿರ್ತಾವು, ಎಷ್ಟು ಹೇಳ್ತಾರೆ ಏನೋ ನೋಡೋಣ ಬಾ. ಎಷ್ಟಕ್ಕ ಒಂದ್ ಮಾರಿಗೆ? ಈ ಬಿಳಿ ಹೂವ 120, ಇದು ಕನಕಾಂಬ್ರಿ 100 ರೂಪಾಯಿ ನೋಡವ. ಯವ್ವ ಇಷ್ಟೊಂದ? ಏ ತೀರಾ ಐತಿ ಬಿಡಪ್ಪಿ ನೀನು. ಯವ್ವ ಆ ಕಡೆ ಎಲ್ಲ 150ಕ್ಕೆ ಮಾರಕ್ ಕುಂತಾರೆ, ನಾನೇ ಸ್ವಲ್ಪ ಕಮ್ಮಿ ಮಾರಕ್ ಕುಂತೀನಿ. 80 ರೂಪಾಯಿ ಮಾರ್ ಮಾಡ್ಕೊಡು, 3 ಜನ ತಗೊಂತೀವಿ. 80 ರೂಪಾಯಿ? ಏ ಇಲ್ಲವ, ನಮ್ಗೇನು ಗಿಟ್ಟಲ್ಲ, 80 ರೂಪಾಯಿಗೆಲ್ಲ ಬರಲ್ಲ ಬಿಡು. ಹಬ್ಬ ಅಂದ್ರೆ ಹಬ್ಬ, ಇಂಥ ಹೊತ್ತಿಗೆ ಯಾರಾದ್ರೂ ಕಮ್ಮಿ ಕೊಡ್ತಾರೇನವ? ಕೊಡಲ್ಲ ಬಿಡ, ಆಗಲ್ಲ. 100 ರೂಪಾಯಿ ಮಾರ್ ಮಾಡ್ಕೊಡು ಹೋಗ್ಲಿ, 3 ಜನ ತಗೊಂತೀವಿ ನೋಡ್ ಕೊಟ್ರೆ. ಏ ಇಲ್ಲವ ಆಗಲ್ಲ. ಏ ನೀನ್ ಸ್ವಲ್ಪ ಬಿಟ್ಟು ಮಾಡಿ ಕೊಟ್ರೆನಾ ತಗೊಂತೀವಿ, ಇಲ್ಲ ಬೇಡ ಬಿಡು. ಹ್ಞೂ ಆತವ ಬಾ ಕೊಡ್ತೀನಿ, ಮತ್ತೇನ್ ಮಾಡ್ಲಿ? ಅದು 3 ಮಾರು ತಗೋಬೇಕು, ಕಮ್ಮಿ ಕೊಡಂಗಿಲ್ಲ. ಹ್ಞೂ ಸರಿ. ನಂಗೆ ಎಷ್ಟು ಒಂದೆರಡು ಮಾರು. ನಿಂಗೆ ಎಷ್ಟು ಬೇಕಲ್ಲ ಸುಮ್ಮನೆ ಸುನಿ? ನಂಗೊಂದ್ ಮಾರು ಸಾಕು ಸುಶೀಲಕ್ಕ. ಸುಮಕ್ಕ ನಿನಗೆ ಎಷ್ಟು ಮಾರ್ ಬೇಕು ಹೂವು? ನಂಗೊಂದ್ 2 ಮಾರು ತಗೋ ಸುಶೀಲಕ್ಕ. ಹ್ಞೂ ಆಯ್ತು, ಒಂದ್ 5 ಮಾರು ಕೊಡವ. ಹ್ಞೂ 500 ರೂಪಾಯಿ ಆಯ್ತು ನೋಡ್ರಿ. ಯಾರು ಕಾಣುವಲ್ರಲ್ಲ ಸುಶೀಲಕ್ಕ ಇಲ್ಲಿ? ಏ ತಮ್ಮ ಯಾರಿದ್ದೀರಪ್ಪ ಇಲ್ಲಿ?
ನೋಡ್ತೀರಿ ಅಕ್ಕಾರ, ತರಕಾರಿನ ಬಂದೆ.
ಏನೇನ್ ತಗೋಬೇಕು ಸುಶೀಲಕ್ಕ ನೀನು? ಏನದ ಈರುಳ್ಳಿ, ಟೊಮೆಟೊ ಕಾಯಿ, ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಆಲೂಗಡ್ಡಿ, ಆಮೇಲೆ ಬದ್ನೆಕಾಯಿ ತಗೋಬೇಕಿತ್ತವ, ಆಮೇಲೆ ಸ್ವಲ್ಪ ಸೊಪ್ಪು ಗಿಪ್ಪು ಎಲ್ಲ ತಗೋಬೇಕಿತ್ತು. ಇವನ ಹತ್ರ ಏನು ಸೊಪ್ಪಿಲ್ಲ ಅನ್ಸ್ತತಿ. ಈರುಳ್ಳಿ, ಟೊಮೆಟೊ, ಆಮೇಲೆ ಮೆಣಸಿನ್ಕಾಯಿ, ಏನದು ಆಲೂಗಡ್ಡೆ ತಗೊಂಡು ಹೋಗೋಣಂತ. ಹಾಂ, ನಾವೇನು ಗಣಪತಿ ಇಡಲ್ಲ, ಆದ್ರೆ ನೇಮ ಹಬ್ಬ ಮಾಡ್ಬೇಕಲ್ಲ, ಮಾಡೋದಷ್ಟೇ ನೋಡಿ ಸುಶೀಲಕ್ಕ. ನಾನು ಏನು ತಗೋಬೇಕು? ಹಣ್ಣು ತಗೋಬೇಕು ಸ್ವಲ್ಪ, ಎಲೆ ಅಡ್ಕಿ, ಆಮೇಲೆ ಅರ್ಶಿನ ಕುಂಕುಮ ಸ್ವಲ್ಪ ತಗೋಬೇಕಿತ್ತು ನಾನು. ಆ ಕಡೆ ಮುಂದೆ ಹೋಗ್ಬೇಕು, ಇರ್ತಾವೆ ಅಲ್ಲಿ ತಗೋಬೇಕು. ಹ್ಞೂ ನವ, ನಾನು ಅರ್ಶಿನ ಕುಂಕುಮ ತಗೋಬೇಕು, ಆಮೇಲೆ ಹಣ್ಣು ಎಲ್ಲ ತಗೋಬೇಕು, ಬಾಳೆಕಂಬ ತಗೋಬೇಕು, ಮತ್ತೇನೈತಿ ಬರ್ಕೊಂಬಂದಿನಿ. ಅಲ್ಲಿ ಮುಂದೆ ಹೋಗಿ ನೋಡ್ಕೊಂತೀನಿ ಏನೇನು ತರ್ಬೇಕು ಮತ್ತೇನು ಅಂತೇಳಿ.
ಹೇಳ್ರವ, ದೊಡ್ಡ ದೊಡ್ಡ ಏನೇನ್ ಬೇಕು ಹೇಳ್ರಿ, ಕೊಡ್ತೀನಿ.
ಒಂದು 3 ಕೆಜಿ ಈರುಳ್ಳಿ, 1.5 ಕೆಜಿ ಟೊಮೆಟೊ, ಒಂದು ಅರ್ಧ ಕೆಜಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಅರ್ಧ ಕೆಜಿ ಆಲೂಗಡ್ಡೆ ಕೊಡೋಣ ನನಗೆ. ನಂಗೆ 2 ಕೆಜಿ ಈರುಳ್ಳಿ, 1 ಕೆಜಿ ಟೊಮೆಟೊ, ಒಂದು ಕಾಲು ಕೆಜಿ ಮೆಣಸಿನ್ಕಾಯಿ ಸಾಕು, ಆಲೂಗಡ್ಡೆ ಏನು ಬೇಡ. ನಂಗೂ ಅಷ್ಟೇ ಕೊಟ್ಬಿಡೋಣ. ಹೀರೆಕಾಯಿ ಹೆಂಗೆ?
20 ರೂಪಾಯಿ ಕಾಲು ಕೆಜಿ ನೋಡವ.
ನಂಗೆ ಅರ್ಧ ಕೆಜಿ ಹೀರೆಕಾಯಿನೂ ಕೊಟ್ಬಿಡೋಣ.
ಹ್ಞೂ ಸರಿ ಆತ್ರ, ತೂಕ ಮಾಡ್ಕೊಡ್ತೀನಿ ತಾಳ್ರಿ.
ತಮ್ಮ ಒಂದು 3/4 ಕೆಜಿ ಬದನೆಕಾಯಿ ಕೊಡು. ನಿಮಗೆ ಬೇಡ ಏನ್ರಿ ಬದನೆಕಾಯಿ? ಯಾವ ಸುಶೀಲಕ್ಕ, ನಮ್ಮ ಹುಡುಗರು ಮುಟ್ಟಲ್ಲ, ಮತ್ತೆ ನನ್ನ ಗಂಡನೂ ತಿನ್ನಲ್ಲ ಅದನ್ನ. ತಿಂದ್ರೆ ನಾನು ಒಬ್ಬಕ್ಕೆ ತಿನ್ಬೇಕು. ನನ್ಗೊಬ್ಬಕ್ಕಿಗೋಸ್ಕರ ಏನ್ ಮಾಡ್ಲಿ? ನಾನು ಹೆಸರು ಕಾಳು ಪಲ್ಯ ಮಾಡೋಣ ಅಂತಿದ್ದೀನಿ. ಹೆಸರು ಕಾಳು ನೆನೆ ಹಾಕಿ ಅದ್ರದ ಪಲ್ಯ ಮಾಡ್ತೀನಿ. ನಮ್ಮ ಮನೆಗೆ ಬದನೆಕಾಯಿ ಇದಾವ ಸುಶೀಲಕ್ಕ, ಹೋದ್ಸಲ ತಂದಿದ್ದು ಮಾಡೇ ಇಲ್ಲ ನಾನು, ಹಾಗೆ ಇಟ್ಟಿನ, ಅದನ್ನೇ ಮಾಡ್ತೀನಿ ನಾಳೆ. ಹೌದಾ, ಸರಿ ಸರಿ. ಬದನೆಕಾಯಿ ತೊಗೊಂಡಿದ್ದಾತು. ಅವ ಎಲ್ಲ ತಗೊಳಷ್ಟಲ್ಲಿ ಸಾಕು ಸಾಕಾಗೋತವ ಇವತ್ತು. ಏನು ಜೋರ ಐತೆ ಸಂತಿ ಅಂದ್ರೆ, ಈ ಹಬ್ಬದ ಸಂತಿ ಮಾಡೋದು ಸುಮ್ಮನೆ ಅಲ್ಲ ನೋಡು. ನಾನು ರೇಷನ್ ಇಲ್ಲೇ ತಗೊಳ್ಳೋಣ ಅನ್ಕೊಂಡೆ ಸುಶೀಲಕ್ಕ, ಆದ್ರೆ ಮತ್ತೆ ಅನಿಸ್ತು ಅಲ್ಲೇ ಶೆಟ್ರ ಅಂಗಡಿಗೆ ತಗೊಳ್ಳೋಣ, ನಮ್ಮ ಮನೆಯವ್ರಿಗೆ ಕಳ್ಸಿದ್ರೆ ಅವರೇ ತಗೊಂಬರ್ತಾರಂತೆ, ಸುಮ್ಮನೆ ಆದೆ.
ಇಲ್ಲಿ ನೋಡಿದ್ರೆ ಕಂಡಾಪಟ್ಟಿ ರಶ್ ಐತಿ, ಈ ಇದ್ರಾಗ ನಿಂತ್ಕೊಂಡು ತಗೊಳೋದುಂಟ ಆಗಲ್ಲವ. ಅದಕ್ಕೆ ಸುಮ್ಮನೆ ಅಲ್ಲಿ ಖಾಲಿ ಇರ್ತೈತಿ ಶೆಟ್ರ ಅಂಗಡಿ, ಅಲ್ಲೇ ತಗೊಂಬರಕ್ ಹೇಳ್ತೀನಿ ಸುಮ್ಮನೆ. ಹಾ, ಹಂಗೆ ಮಾಡು. ನಿನ್ ಗಂಡನ ಕೈಯಲ್ಲಿ ಚೀಟಿ ಕೊಟ್ಟು ಕಳ್ಸಿದ್ರೆ ಅವನೆಲ್ಲ ಕಟ್ಟಿರ್ತಾರೆ, ತಗೊಂಬರೋದಷ್ಟೇ. ಮುಗಿತಲ್ಲ ಸುಶೀಲಕ್ಕ ಎಲ್ಲ ತಗೊಂಡಿದ್ದು? ಹ್ಞೂ ನಾವು ಆತು. ಆ ಕಾರ್ ಗಾಡಿ ನಮ್ಮ ಡ್ರೈವರ್ ಅಲ್ಲಿ ನಿಲ್ಸಾಣ, ಈ ಕಡೆ ಎಲ್ಲ ರಶ್ ಐತೆ ಅಂತ ಹೇಳಿ. ಅಲ್ಲೇ ಹೋಗೋಣ ನಡೀರಿ, ಹತ್ತು ಮನೆಗೆ ಹೋಗೋಣ, ಸಾಕು ಸಾಕಾಗೈತಿ. ಇರೋ ಸುಶೀಲಕ್ಕ, ಆ ಮುಂದೆ ಅಲ್ಲಿ ಲಿಂಬೆಹಣ್ಣು ಮಾರಕ್ ಕುಂತಾರೆ, ಅಲ್ಲೊಂದು ನಾಲ್ಕು ಲಿಂಬೆಹಣ್ಣು ತಗೊಂತೀನಿ, ಮನೆಗೆ ಹೋಗಿ ಪಾನ್ಕರಾರ ಮಾಡಕಣಕಾಕತಿ. ಹ್ಞೂ ನೇವ, ಎಷ್ಟೊಂದು ಬಿಸಿಲೈತಿ. ನಾನು ಒಂದು ನಾಲ್ಕು ಲಿಂಬೆಹಣ್ಣು ತಗೊಂತೀನಿ ನಡಿ, ನಾವು ಪಾನ್ಕ ಮಾಡ್ಕೊಂಡು ಕುಡಿದ್ರೆ ಆತತ್ತ ಮನೆಗೆ ಹೋಗಿ. ನಡೀರಿ, ಹೆಂಗಿದ್ರು ಆ ಕಡೆ ಎಲ್ಲ ಮಾರಕ್ ಕುಂತಾರೆ ಲಿಂಬೆಹಣ್ಣು, ಹಂಗೆ ತಗೊಂಡು ಆ ಕಡೆ ಕಾರ ತಗೋಣ ಅಂತ ಮನೆಗೆ. ಏನ್ರಿಪ್ಪ, ನಿಮ್ಮ ಮನೇಲೂ ಗಣೇಶನ ಹಬ್ಬ ಜೋರ? ನಮ್ಮ ಮನೇಲಿ ಅಂತ ಜೋರೇನ್ ಮಾಡ್ತಾ ಇಲ್ಲ, ತಕ್ಕ ಮಟ್ಟಿಗೆ ಮಾಡಕ್ ಕುಂತೀವಿ. ನೀವು ಎಲ್ಲರೂ ನಮ್ಮ ಮನೆ ಹಬ್ಬಕ್ಕೆ ಬರ್ರಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.